Hi hello friends, good morning. ಇವಾಗಿನ್ನೂ ಎದ್ದೆ, ಸಂಗೀತನೂ ಇವಾಗ ಎದ್ದವಳು. ಏಳುವರೆ ಆಯಿತು. ಭಾನುವಾರ ಇವತ್ತು ರಜೆ, ಆಫೀಸ್ಗೆ ರಜೆ. ಮುಖ ತಗೊಂಬಂದು ಟೀ ಕುಡಿತೀನಿ, ಆಮೇಲೆ ಮಾತಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಟೀ ಕುಡಿಯೋಣ. ಇವತ್ತು ಭಾನುವಾರ ಅಲ್ಲ, ಹಾಗಾಗಿ ಎಲ್ಲೋ ಟ್ರಿಪ್ ಇಟ್ಟವ್ರೆ ಮೇಲಿನವರು, ಮೇಲ್ ಬಾಡಿಗೆ ಇರೋರು, ನಾವು ಸೇರಿ ಇಲ್ಲೇ ಎಲ್ಲೋ ಏನೋ ಚೆನ್ನಾಗಿರೋ ಪ್ಲೇಸ್ ಐತಂತೆ. ಏನದ ಏನದ ಪ್ಲೇಸ್ ಯಾವ್ದು?
ನಮಗೂ ಗೊತ್ತಿಲ್ಲ, ಅದಕ್ಕೆ ಹೇಳಿದ್ರು ಅವರೇ ಕರ್ಕೊಂಡು ನಂಗೆ.
ಎಳ್ಳೂರ್ಗಡ.
ಹಾ,
ಎಳ್ಳೂರ್ಗಡ ಇಲ್ಲ
ಎಳ್ಳೂರು ಗಡ್ಡ ಅಂದ್ರು.
ಎಳ್ಳೂರ್ಗಡ ಅದೇನ ಏನು ನೋಡುವಂಥದ್ದು ಐತಂತಲ್ಲೇ, ಏನೋ ಉದ್ಯಾನವನನೋ ಏನೋ ಐತಂತೆ, ನೋಡ್ಬೇಕಾಗಿರುವಂಥ ಚೆನ್ನಾಗೈತಂತೆ.
ಶಿವಾಜಿ ಇದು ಏನೋ ಇದೆ.
ಶಿವಾಜಿ ಪುತ್ಲಿ ಐತಂತೆ. ನಾನು ನೋಡಿಲ್ಲ, ಅವ್ರು ನೋಡೋರೆ. ಅದಕ್ಕೆ ಚೆನ್ನಾಗೈತಿ ಹೋಗೋಣ ಅಂತ ಹೇಳಿದ್ದಕ್ಕೆ ಹೊರಟಿದ್ದೀವಿ.
Tea biscuit.
Tea ಕುಡಿತಾ ಇದ್ದೀವಿ, ಬನ್ನಿ ಟೀ ಕುಡಿಯೋಣ. ಅಲ್ಲಿ ಹೋಗಿ ಬಂದಮೇಲೆ ವಿಡಿಯೋ ಮಾಡ್ಕೊಂಬಂದು ತೋರಿಸ್ತೀನಿ ನಿಮಗೆ. ಹ್ಞೂ ನಾನು ಇವಾಗ ಹೋಗಿ ಡೈರಿಗೆ ಹೋಗಿ ಹಾಲು ತಗೊಂಬಂದೆ ಫ್ರೆಂಡ್ಸ್. ಇನ್ನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು. ಪೂಜೆ ಮಾಡಿ ಇವಳು ಸಂಗೀತ ಶಾವಿಗೆ ಮಾಡ್ತಾಳೆ. ತಿಂಡಿಗೂ ಆಯಿತು, ಆಮೇಲೆ ಅಲ್ಲಿ ತಗೊಂಡೋಗೋಕ್ಕೆ ಇದಕ್ಕೆ ನಾವು ಪ್ಲೇಸಿಗೆ ಹೋಗ್ತೀವಿ ಅಂದ್ವಲ್ಲ ಎಳ್ಳೂರ್ಗಡು, ಅಲ್ಲಿಗೆ ತಗೊಂಡೋಗೋಕ್ಕೆ ಆಯ್ತು, ತಗೊಂಡೋಗೋಕ್ಕೂ ಆಯಿತು, ಆಮೇಲೆ ಇಲ್ಲಿ ತಿನ್ನೋಕ್ಕೂ ಆಯಿತು.
ಅಲ್ಲಿ ಫ್ರೆಂಡ್ಸ್
ಆ ಥರ ಮಾಡ್ತಾಳೆ. ಏನೇನು ಮಾಡತ್ತೀವ?
ಪಲಾವ್ ಮಾಡಿದ್ದೀನಿ, ಇಟ್ಟಿದ್ದೀನಿ, ಆಗ್ಲೇ ಆಗಕ್ಕೆ ಬಂದಿದೆ.
ಹಾಂ ಹಾಂ ಪಲಾವ್ ಇಟ್ಟವಳೆ ಈ ಕಡೆ ಕುಕ್ಕರಲ್ಲಿ, ಈ ಕಡೆ ಶಾವಿಗೆ ಪಾಯಸ ರೆಡಿ ಮಾಡ್ತಾಳೆ.
ಈಗ ಶಾವಿಗೆ ಪಾಯಸ ಮಾಡ್ಕೊಂತೀನಿ. ಅಂದ್ರೆ ಅಲ್ಲೋಗಿ ತಿನ್ನೋದಿಕ್ಕೆ ಹೊರಗಡೆ ಊಟ ಬೇಡ ಅಂತ ಅಷ್ಟೇ.
ಹ್ಞೂ ಹೊರಗಡೆ ಊಟ ಬೇಡ ಅಂತ ಮನೆ ಊಟನೇ ತಿನ್ಬೇಕಂತ ಇವಳು ಒಂದು ಸ್ವಲ್ಪ, ಅವಳು ಮೇಲಿನವರು ಒಂದು ಸ್ವಲ್ಪ, ಅವರು ಒಂದು ಸ್ವಲ್ಪ ರೆಡಿ ಮಾಡ್ಕೋತಾರಂತೆ. ಅವ್ರೇನೋ ರೊಟ್ಟಿ ಏನೋ ಮಾಡ್ಕೋತಾರಂತೆ. ಇವಳು ಶಾವಿಗೆ ಪಾಯಸ, ಆಮೇಲೆ ಅದು ಏನು ರೈಸ್ ಅದು, ಪಲಾವ್, ಶಾವಿಗೆ ಪಾಯಸ, ವೆಜಿಟೇಬಲ್ ಪಲಾವ್ ಇವಳು ರೆಡಿ ಮಾಡ್ಕೋತಾಳೆ.
ವೆಜಿಟೇಬಲ್ ಪಲಾವ್.
ನಾನು ಸ್ನಾನ ಮಾಡಿಕೊಂಡೆ, ಈಗ ಪೂಜೆ ಮಾಡಬೇಕು. ಸಂಗೀತ ಏನೋ ರೆಡಿ ಮಾಡ್ತಾವಳೆ. ಅಲ್ಲಿಗೆ ಹೋಗೋಕ್ಕೆ ಬಾಕ್ಸ್ ಪ್ಯಾಕಿಂಗ್ ಮಾಡ್ತಾಳಪ್ಪ.
ಪ್ಯಾಕಿಂಗ್.
ಸರಿ ತೋರ್ಸು ಏನದು?
ಪಲಾವ್ ಪಲಾವ್
ಪಲಾವ್. ಇನ್ಮೇಲೆ ಅವಳು ಪಾತ್ರೆ ತೊಳೆದು ಅವಳು ಸ್ನಾನ ಮಾಡ್ಕೊಂಬರ್ಬೇಕು.
ಎಲ್ಲಿ ಶಾವಿಗೆ ಪಾಯಸ,
ಇದು ಶಾವಿಗೆ ಪಾಯಸ, ಶಾವಿಗೆ ಪಾಯಸ, ಪಲಾವು, ಆಮೇಲೆ ಇದು ಪಾಪಡಿ.
ಪಾಪಡಿ. ಅವಳು ಬೇರೆ ಮಾಡ್ಕೊಂಡಾಳ, ಅದಕ್ಕೆ
ಇಷ್ಟು ರೆಡಿ ಮಾಡ್ಕೊಂಡವಳು ಇವಳು. ಅವ್ರು ಬೇಡ ಬೇರೆ ಮಾಡ್ಕೊಂಡವ್ರೆ.
ಬೇಡ ಎಲ್ಲ ಬೇರೆ.
ಹ್ಞೂ ಆಮೇಲೆ ಇವಳು ಈಗ ಪಾತ್ರೆ ತೊಳೆದು ಇವಳು ಸ್ನಾನ ಮಾಡ್ಕೋತಾಳೆ. ನಾನು ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡು ನಾನು ಪೂಜೆ ಮಾಡ್ಬೇಕೀಗ. ಈಗ ಪೂಜೆ ಮಾಡ್ತೀನಿ. ಪೂಜೆ ಮಾಡಿ ಆಯ್ತು.
ಇದ್ರಲ್ಲಿ ಹಾಕೊಂತೀನಲ್ಲ. ಏ ಹಾ, ಇದು ಚೆಲ್ಲಲ್ಲ, ನೀಟಾಗಿರ್ತದೆ.
ಏನಪ್ಪ ಪಾಯಸನ? ಹಾಂ, ಹಾಕೊಂಬಿಡು ಹಾಕೊಂಬಿಡು ಹಾಕೊಂಬಿಡದ್ರ. ಹ್ಞೂ ನಾನು ಪೂಜೆ ಮಾಡಿ ನಾನು ರೆಡಿ ಆಗ್ತೀನಿ. ಅವಳು ಪಾತ್ರೆ ತೊಳೆದು ಅವಳು ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಳೆ. ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದೆ. ಸ್ನಾನ ಮಾಡ್ಕೊಂಡು ನಾನು ಪೂಜೆ ಮಾಡಿದೆ. ಅವಳು ಪಾತ್ರೆ ತೊಳಿತಾಳೆ ಇನ್ನು. ಸಂಗೀತ ರಂಗೋಲಿ ಬಿಡಿಸೋಳೆ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಈ ಥರ ಬಿಡಿಸೋಳೆ ಸಂಗೀತ ರಂಗೋಲಿನ.
ನೋಡಿ ಫ್ರೆಂಡ್ಸ್, ಹೊರಗಡೆ ಹೊರಡ್ತಾ ಇದ್ದೀವಿ. ಹ್ಮ್ ಪೂಜಾ ರೆಡಿ, ಅವ್ರ ಮಗ ಅವ್ರ ಗಂಡ ಕೆಳಗೆ ಹೋಗಿದ್ದಾರೆ. ಹಾ, ನಮ್ಮ ಮನೇಲಿ ಬೀಗ ಹಾಕಕ್ ರೆಡಿ, ಹೊರಡ್ತಾ ಇದ್ದೀವಿ.
ಯಾವ್ರಿಗೆ ಹೋಗತ್ತಿ ಹೇಳ.
ಯಾವ ಊರಿಗೆ ಹೋಗ್ತಾ ಇದೀಯ ಪೂಜಾ?
ಆ
ನನಗೆ ಗೊತ್ತಿಲ್ಲ,
ಅದು ಹೆಸರೇನು?
ನನಗೂ ಗೊತ್ತಿಲ್ಲ ಫ್ರೆಂಡ್ಸ್. ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ರೆ ನಾವು ಅಲ್ಲೋಗಿ ಹೇಳ್ತೀವಿ ತಗೊಳ್ರಿ, ಅವಳಿಗೂ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್, ಹೊರಟಿದ್ದೀವಿ ಎಳ್ಳೂರು ಗಾರ್ಡನ್ ಅಂತ ಉದ್ಯಾನವನಕ್ಕೆ. ಇವತ್ತು ರಜೆ ಇತ್ತು, ಅದಕ್ಕೋಸ್ಕರ. ಅಲ್ಲಿ ಹಿಂದೆ ಬರ್ತಾರೆ ನಮ್ಮ ಮಿಸ್ಸಸ್ ಎಲ್ಲ. ನಮ್ಮ ಮಿಸ್ಸಸ್ಸು, ಇವ್ರ ಮಿಸ್ಸಸ್ಸು ಕಾಣ್ತಾವ್ರು ನೋಡ್ರಿ ಇಲ್ಲಿ, ಇವ್ರ ಮಗ. ಸರಿ ಫ್ರೆಂಡ್ಸ್, ಅಲ್ಲಿ ಹೋಗಿ ಅದು ಸಪ್ರೇಟ್ ವೀಡಿಯೋ ಮಾಡಿ ಅದು ಹಾಕ್ತೀನಿ. ಸರಿ ಫ್ರೆಂಡ್ಸ್, ಬಾಯ್.